ಪಂಚಾಯತ್ ಅವರು.
ನಮಸ್ಕಾರಗಳು. ನಾನು ಕಸ್ತೂರ್ಬಾ ಗಾಂಧಿ ಬಾಲಿಕಾ ಸಹ ನಿವಾಸ ವಿದ್ಯಾಲಯ ಸೂಡಿ ಈ ಶಾಲೆಯ ಒಂದು ಪ್ರಧಾನ ಗುರುಮಾತೆಯರು ಪ್ರೀತಿ ಹೊಸಮನಿ ಅಂತ. ನಾವು ಪಂಚಾಯತಿಗೆ ಸಾಕಷ್ಟು ಸಲ ಅರ್ಜಿಯನ್ನು ಕೊಟ್ಟಿರುತ್ತೇವೆ. ಎಲ್ಲ ಇದು ನಮ್ಮ ಒಂದು ಹಾಸ್ಟೆಲಿನ ಬಾಜು ಇಲ್ಲಿ ಗಟರ ಇರೋದ್ರಿಂದ ಆ ಗಟರಿಗೆ ಬಂದು ಪ್ರತಿಯೊಬ್ಬರು ಕಸವನ್ನು ಹಾಕ್ತಾ ಇದ್ದಾರೆ ಸುತ್ತಮುತ್ತಲಿನ ಜನ. ನಾವು ಸಾಕಷ್ಟು ಸಲ ವಿನಂತಿನೂ ಮಾಡಿಕೊಂಡಿದ್ದೇವೆ ಮತ್ತು ಅರ್ಜಿಗಳನ್ನು ಕೊಟ್ಟಿದ್ದೇವೆ. ಆ ಒಂದು ಅರ್ಜಿಗೆ ಪಂಚಾಯತಿಯವರು ಸ್ಪಂದಿಸಿರುವುದಿಲ್ಲ. ಅದಕ್ಕಾಗಿ ಈ ಒಂದು ಸ್ವಚ್ಛತೆಯನ್ನು ಮಾಡಿಸ್ಬೇಕಾಗಂತೆ ವಿನಯಪೂರ್ವಕವಾಗಿ ಕೇಳಿಕೊಳ್ಳುತ್ತೇನೆ. ಯಾಕೆಂದರೆ ನಮ್ಮ ಶಾಲೆಯ ವಸತಿ ನಿಲಯವಾಗಿರುವುದರಿಂದ ವಿದ್ಯಾರ್ಥಿಗಳು ಇಲ್ಲಿ ಸಾಕಷ್ಟು ಜನಕ್ಕೆ 15 ದಿವಸಕ್ಕೊಮ್ಮೆ ನಾವು ದವಾಖಾನೆಗೆ ಕರ್ಕೊಂಡು ಹೋಗೋದಾಗುತ್ತದೆ. ಬರೀ ಆರೋಗ್ಯ ಸರಿ ಇಲ್ಲ ಅಂತ ಹೇಳಿ ಬರ್ತಾ ಇದ್ದಾರೆ. ಅದಕ್ಕಾಗಿ ದಯಾಳುಗಳಾದ ತಾವು ಈ ಒಂದು ಕೆಲಸವನ್ನು ಮಾಡಿಕೊಡಬೇಕಂತೇಳಿ ಕೇಳ್ಕೊಳ್ತೇನೆ.
ಆ ರೂಟ್ ಹಿಡ್ದು ಹೋಗ್ಬಿಡಿ. ವಿದ್ಯಾರ್ಥಿಗಳು ಮನ್ ಕಂಪ್ಲೇಂಟ್ ಹೇಳ್ರಿ, ಒಂದು ವಿಡಿಯೋ ಮಾಡಿ ನಮ್ಮ ಪೇಪರ್.
ಇದು ಏನ್ರಿ ಸೊಳ್ಳಿ ನೋಡ್ರಿ ಅಣ್ಣಾರ.
ನಾನು ನ್ಯೂಸ್ನಾಗ ಹಾಕಿದ್ನಿ ರೀ, ಪೇಪರ್ನಾಗ ಹಾಕಿದ್ದೆ ಅದನ್ನು.
ಹೇಳ್ರಿ ಮೇಡಮ್, ಅವು ಹೇಳಿ ಮತ್ತೆ.
ನಮಸ್ಕಾರ, ನಾನು ಕಸ್ತೂರ್ಬಾ ಶಾಲೆ ವಸತಿ ನಿಲಯದ ವಿದ್ಯಾರ್ಥಿನಿ ಸಾನಿಕಾ ಪೂಜಾರಿ, 8ನೇ ತರಗತಿ. ನಮ್ಮ ಶಾಲೆ ಸುತ್ತಮುತ್ತಲು ಗಲೀಜಿರುವ ಕಾರಣದಿಂದ ನಮಗೆ ಸೊಳ್ಳೆಗಳ ಕಾಟದಿಂದ ನಮಗೆ ಆರೋಗ್ಯದ ತೊಂದರೆ ಆಗಿದೆ. ಇಲ್ಲಿ ಸ್ವಚ್ಛತೆ ಮಾಡಬೇಕೆಂದು ಕೇಳಿಕೊಳ್ಳುತ್ತೇವೆ.
ಇಲ್ಲಿ ಗಲೀಜಿರುವುದರಿಂದ ಎಲ್ಲ ಸೊಳ್ಳೆಗಳ ಕಾಟ ಮತ್ತು ಆಜು ಬಾಜು ಇದ್ದವರೆಲ್ಲ ಕಸ ಒಗೆಯುತ್ತಾರೆ. ನಮಗೆ ಇಲ್ಲಿ ಸ್ವಚ್ಛತೆ ಇರುವ ಹಾಗೆ ಮಾಡಿಕೊಡಿ, ಇದನ್ನು ಕ್ಲೀನ್ ಮಾಡಿಸಿ ಎಂದು ಕೇಳಿಕೊಳ್ಳುತ್ತೇವೆ. ಇಲ್ಲಿ ಗಾಡಿಗಳು, ಇಲ್ಲಿ ಪಂಚಾಯತಿ ಗಾಡಿ ಹೋಗುವಾಗ ನಾವು ಕಸ ಹಾಕಲು ತರಬಿದರೆ ಅವರು ನಿಲ್ಲುವುದೇ ಇಲ್ಲ, ಹಾಗೆ ಸುಮ್ಮನೆ ಹೋಗುತ್ತಾರೆ. ನಾವು ಇಲ್ಲಿ ಸ್ವಚ್ಛ ಇರಬೇಕೆಂದು ಕೇಳಿಕೊಳ್ಳುತ್ತೇವೆ.
ಈ ಕಸ ಕಸ ಅಂದ್ರೆ ಗ್ರಾಮ ಪಂಚಾಯತಿಲಿದ್ರ.
ಎಲ್ಲ ಅನಾರೋಗ್ಯ ಅವೆಲ್ಲ ಬರ್ತಾವಂತ ಸರ್, ಒಂದು ನಿಮಿಷ.